ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 1ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನಂಬಿಕೆಯೋ ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳಿದುಕೊಳ್ಳುವದೂ ಆಗಿದೆ. ಈ ವಾಕ್ಯದಲ್ಲಿ ನೋಡುವಾಗ ನಾವು ನಿರೀಕ್ಷಿಸುವ ವಿಷಯದಲ್ಲಿ ನಂಬಿಕೆ ಇಡುವಂಥದ್ದು, ಕಣ್ಣಿಗೆ ಕಾಣದೇ ಇರುವಂತ ವಿಷಯಗಳು ನಾವು ನಂಬುವಂಥದ್ದು ನಿಜವಾದ ನಂಬಿಕೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮಗೆ ಕಣ್ಣಿಗೆ ಕಾಣದಂತ ನಿರೀಕ್ಷೆಯನ್ನು ನಾವು ಹೊಂದಿಕೊಂಡು ಆ ವಿಷಯದಲ್ಲಿ ನಾವು ಭರವಸೆ ಬಿಡುವಾಗ, ನಂಬಿಕೆ ಇಡುವಾಗ ನಿಜವಾದ ನಂಬಿಕೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಕಣ್ಣಿಗೆ ಕಾಣದಿರ್ತಕ್ಕಂಥ ನಿರೀಕ್ಷೆ ಎಂಬುದಾಗಿ ನೋಡುವಾಗ ಪರಲೋಕ ರಾಜ್ಯ, ನಿತ್ಯ ಆನಂದಿಸುವಂಥದ್ದು, ಯೇಸು ಕ್ರಿಸ್ತನೊಟ್ಟಿಗೆ ಸಂತೋಷಿಸುವಂಥದ್ದು, ಯಾವಾಗಲೂ ಸಂಭ್ರಮ ಪಡುವಂತ ಸ್ಥಳ. ಆ ವಿಷಯವಾಗಿ ನಾವು ನಂಬಿಕೆ ಇಟ್ಟವರಾಗಿ ಭರವಸದಿಂದ ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವೆ. ನಮ್ಮ ನಂಬಿಕೆ, ನಮ್ಮ ಭರವಸೆ ಈ ಒಂದು ದಿನದಲ್ಲಿ ಕಣ್ಣಿಗೆ ಕಾಣುವಂತ ವಿಷಯಗಳ ಮೇಲೆ ನಮ್ಮ ನಂಬಿಕೆ ಭರವಸೆ ಇದೆನಾ? ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ನಾವು ನಿರೀಕ್ಷಿಸುವಂತ ಮಹಾಪದವಿಯ ಮೇಲೆ ನಮ್ಮ ನಂಬಿಕೆ ಭರವಸೆ ಇದೆನಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಕಣ್ಣಿಗೆ ಕಾಣುವಂತ ಸಂಗತಿಗಳನ್ನು ನಾವು ನಂಬುವಾಗ, ಭರವಸೆ ಇಡುವಾಗ ಅದು ಕ್ಷಣಿಕ ಮಾತ್ರ ಇರುವಂತದಾಗಿದೆ. ಈ ಲೋಕದ ಐಶ್ವರ್ಯ, ಸಿರಿ ಸಂಪತ್ತು, ನಮ್ಮ ಅಂದ ಚಂದ, ಹೊಗಳುವ ಮಾತುಗಳು, ಈ ಲೋಕದಲ್ಲಿ ಇವೆಲ್ಲವೂ ಕ್ಷಣಿಕವಾಗಿರುವಂತದಾಗಿದೆ. ಈ ವಿಷಯಗಳಲ್ಲಿ ನಾವು ನಂಬಿಕೆ ಇಡುವಾಗ, ಭರವಸೆ ಇಡುವಾಗ ಒಂದು ದಿನ ನಂಬಿಕೆ ಇಲ್ಲದಂತಾಗುತ್ತದೆ, ನಮ್ಮ ಭರವಸೆ ನಿರಾಶೆಯಾಗುವಂತದಾಗಿದೆ. ನಾವು ಕಣ್ಣಿಗೆ ಕಾಣದೇ ಇರತಕ್ಕಂತ ಮಹಾಪದವಿಯನ್ನು, ನಿತ್ಯ ಜೀವವನ್ನು, ಪರಲೋಕ ರಾಜ್ಯವನ್ನು, ಯೇಸು ಕ್ರಿಸ್ತನನ್ನು ನಾವು ನಂಬಿಕೆ ಇಡುವಾಗ, ಭರವಸೆ ಇಡುವಾಗ ನಾವು ನೀತಿವಂತರೆಂಬುದಾಗಿ ನಿರ್ಣಯ ಹೊಂದಿಕೊಂಡು ಪರಲೋಕ ರಾಜ್ಯ ಸೇರುತ್ತೇವೆ. ಯಾವಾಗಲೂ ಸಂತೋಷ, ಯಾವಾಗಲೂ ಆನಂದ, ಯಾವಾಗಲೂ ಸಂಭ್ರಮ ಪರಲೋಕ ರಾಜ್ಯದಲ್ಲಿ ಇರುವಂತದಾಗಿದೆ. ನಮ್ಮ ನಂಬಿಕೆ, ನಮ್ಮ ಭರವಸೆ ಕಣ್ಣಿಗೆ ಕಾಣದಿರ್ತಕ್ಕಂಥ ನಿರೀಕ್ಷೆಯಾಗಿದೆನಾ, ಆಸೆಯಾಗಿದೆನಾ, ಬಯಕೆಯಾಗಿದೆನಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಈ ಒಂದು ಸುಂದರ ಸಮಯವಾಗಿದೆ. ನಾವು ಕಣ್ಣಿಗೆ ಕಾಣುವಂತ ವಿಷಯಗಳಲ್ಲಿ ಭರವಸೆ ಇಡುವಾಗ, ನಂಬಿಕೆ ಇಡುವಾಗ ನಮಗೆ ದುಃಖವಾಗುತ್ತದೆ, ನೋವಾಗುತ್ತದೆ, ಅನೇಕ ರೀತಿಯಾದಂತ ಕಷ್ಟ ನಮಗೆ ಆಗುವಂತದಾಗಿದೆ. ಒಂದು ವೇಳೆ ನಾವು ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ನಿರೀಕ್ಷೆಯನ್ನು, ಅಪೇಕ್ಷೆಯನ್ನು, ಭರವಸೆಯನ್ನು ನಾವು ಇಡುವಾಗ ಪರಲೋಕ ರಾಜ್ಯ ನಮಗೆ ಕಣ್ಣಿಗೆ ಕಾಣಿಸುವಂತದಲ್ಲ. ನಮ್ಮ ನಂಬಿಕೆ, ನಮ್ಮ ಭರವಸೆ, ಯೇಸು ಕ್ರಿಸ್ತನು ಎರಡನೇ ಬರೋಣ ಬರುತ್ತಾನೆ, ನಾನು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಒಳ್ಳೆಯವನಾಗಿ, ನೀತಿವಂತನಾಗಿ, ಸಹಾಯ ಮಾಡುತ್ತಾ ಪರಿಶುದ್ಧನಾಗಿ ನಾ ಈ ಲೋಕದಲ್ಲಿ ಜೀವಿಸುತ್ತೇನೆ. ಯೇಸು ಕ್ರಿಸ್ತನ ಎರಡನೇ ಬರೋಣ ಬಂದು ನನ್ನನ್ನು ನೀತಿವಂತನೆಂಬುದಾಗಿ ನಿರ್ಣಯ ಮಾಡಿ ನನ್ನನ್ನು ಆತನೊಟ್ಟಿಗೆ ಪರಲೋಕ ರಾಜ್ಯಕ್ಕೆ ಕರೆದುಕೊಂಡು ಹೋಗುತ್ತಾನೆ ಎಂಬ ಒಂದು ನಿರೀಕ್ಷೆ, ನಂಬಿಕೆ, ಭರವಸೆ ನಮ್ಮದಾಗಿದೆ. ಈ ನಂಬಿಕೆ, ನಿರೀಕ್ಷೆ, ಭರವಸೆ ನಮ್ಮ ಕಣ್ಣಿಗೆ ಕಾಣದ ಹಾಗೆ ಕಾರ್ಯ ಮಾಡುವಂತದಾಗಿದೆ. ಪರಲೋಕ ರಾಜ್ಯ ನನ್ನದು ಎಂಬುದಾಗಿ ನಾವು ನಿರೀಕ್ಷೆ ಉಳ್ಳವರಾಗಿದ್ದೇವೆ, ಭರವಸೆ ಉಳ್ಳವರಾಗಿದ್ದೇವೆ, ನಂಬಿಕೆ, ಬಲವಾದ ನಂಬಿಕೆ ಇಟ್ಟವರಾಗಿದ್ದೇವೆ. ಈ ಒಂದು ದಿನದಲ್ಲಿ, ಈ ಲೋಕದಲ್ಲಿ ನಮ್ಮ ನಂಬಿಕೆ, ನಮ್ಮ ನಿರೀಕ್ಷೆ, ನಮ್ಮ ಭರವಸೆ ಏನಾಗಿದೆ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಒಂದು ವೇಳೆ ಈ ಲೋಕದಲ್ಲಿ ಕಣ್ಣಿಗೆ ಕಾಣುವ ವಿಷಯಗಳ ಮೇಲೆ ನಮ್ಮ ನಂಬಿಕೆ, ನಮ್ಮ ಭರವಸೆ, ನಮ್ಮ ನಿರೀಕ್ಷೆ ಇರುವುದಾದರೆ, ಈ ಒಂದು ಕ್ಷಣದಲ್ಲಿ ಸುಂದರ ಸಮಯವಾಗಿದೆ. ನಮಗೆ ಕಣ್ಣಿಗೆ ಕಾಣದೇ ಇರತಕ್ಕಂತ ಯೇಸು ಕ್ರಿಸ್ತನನ್ನು ನಂಬುವಂತವರಾಗೋಣ. ನಿತ್ಯ ಜೀವ, ಪರಲೋಕ ರಾಜ್ಯಕ್ಕಾಗಿ ನಾವು ಭರವಸೆ ಇಟ್ಟು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಲಾಭಕ್ಕಾಗಿ ಆಶೀರ್ವದಿಸಲಿ. ಆಮೇನ್.